ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ಬೇಕು. ಈ ಪ್ರಥಮ ಬಿ ಎ ಕನ್ನಡ ಪುಸ್ತಕ ಇರ್ಬೋದು ಅಥವಾ ದ್ವಿತೀಯ ಬಿ ಎ ಅವರಿಗೆ ಎರಡು ಪುಸ್ತಕಗಳಿರುವಂಥದ್ದು. ಇದರಲ್ಲಿ ಒಂದು ಹೊಸಗನ್ನಡದ ಕವಿತೆಗಳು, ಮತ್ತೊಂದು ಪ್ರಬಂಧ ಮತ್ತು ಆಡಳಿತ ಕನ್ನಡ. ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ನಿಮಗೆ ಅನೇಕ ಒಂದು ಡೌಟ್ಸ್ಗಳು ಇರ್ತದೆ. ಇದರಿಂದ ಸಂದರ್ಭ ಸ್ವಾರಸ್ಯ ಕೇಳ್ತಾರಾ, ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ಅರ್ಥವನ್ನು ಕೇಳ್ತಾರಾ ಅಂತ ಇಲ್ಲ. ಇದರಲ್ಲಿ ಯಾವುದು ಕೂಡ ಅವರು ಕೇಳೋದಿಲ್ಲ. ಕವಿ ಪರಿಚಯ ಕೇಳ್ತಾರಾ ಅಂತ ನೀವು ಕೇಳಿದರೆ ಇಲ್ಲ. ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ಅರ್ಥ ಕೂಡ ಬರುವುದಿಲ್ಲ, ಸಂದರ್ಭ ಸ್ವಾರಸ್ಯ ಕೂಡ ಕೇಳುವುದಿಲ್ಲ, ಸಂದರ್ಭ ಸಹಿತ ವಿವರಿಸುವಂಥದ್ದು ಕೂಡ ಇಲ್ಲ. ಕೇವಲ ಪ್ರಶ್ನೋತ್ತರಗಳನ್ನು ಮಾತ್ರ ನಾವು ಮಾಡುವಂಥದ್ದು. ಅವರು ಪ್ರಶ್ನೆಗಳನ್ನು ಕೇಳ್ತಾ ಪ್ರಶ್ನೆಗಳು ಮಾತ್ರ ಅದರಲ್ಲಿ ಬರುವಂಥದ್ದು ಮತ್ತು ಉತ್ತರವನ್ನು ನಾವು ಬರೆಯುವಂಥದ್ದು, ಪ್ರಶ್ನೋತ್ತರಗಳು ಮಾತ್ರ ಇರುವಂಥದ್ದು. ಆದ್ದರಿಂದ ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಿಂದ ನಾವು ಪ್ರಬಂಧದಲ್ಲಿರುವಂತಹ ಆರು ಪ್ರಬಂಧ ಇಲ್ಲಿ ನಾವು ಅಷ್ಟು ಪ್ರಬಂಧವನ್ನು ಕಲಿತ್ರೆ ಸಾಕಾಗ್ತದೆ. ಯಾಕಂದರೆ ಹತ್ತು ಅಂಕಕ್ಕೆ ಎರ ಹತ್ತು ಅಂಕಕ್ಕೆ ಎರಡು ಪ್ರಬಂಧವನ್ನು ಕೇಳ್ತಾರೆ. ಹತ್ತು ಅಂಕಕ್ಕೆ ಒಂದು, ಐದು ಅಂಕಕ್ಕೆ ಒಂದು, ಒಟ್ಟು ಎರಡೇ ಪ್ರಶ್ನೆಗಳು ಇದರಿಂದ ಬರುವಂಥದ್ದು. ನಿಮಗೆ ನಾನು ಈಗಾಗಲೇ ತೋರಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿರ್ತೀರಲ್ವ. ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಈಗಾಗಲೇ ನೋಡಿರುವಂತೆ ವಿಭಾಗ ಎಯಲ್ಲಿ ಹೊಸಗನ್ನಡದ ಕವಿತೆ ಮತ್ತು ನಾಟಕವೇ ಬರುವಂಥದ್ದು. ವಿಭಾಗ ಬಿಯಲ್ಲೂ ಕೂಡ ಹೊಸಗನ್ನಡದ ಕವಿತೆ ಮತ್ತು ನಾಟಕವೇ ಬರುವಂಥದ್ದು, ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ವಿಭಾಗ ಸಿಯಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ ಬರುವಂಥದ್ದು. ಇದರಲ್ಲಿ ಒಂದು ಪ್ರಶ್ನೆ ಪ್ರಬಂಧದಿಂದ, ಒಂದು ಪ್ರಶ್ನೆ ಆಡಳಿತ ಕನ್ನಡದಿಂದ, ಅದು ಹತ್ತು ಅಂಕದ ಪ್ರಶ್ನೆ. ಇನ್ನು ಐದು ಅಂಕದ ಪ್ರಶ್ನೆಗಳಲ್ಲಿ ಒಂದು ಪ್ರಬಂಧ ಭಾಗದಿಂದ, ಮತ್ತೊಂದು ಆಡಳಿತ ಕನ್ನಡದಿಂದ. ಹಾಗೆ ಪ್ರಬಂಧ ಹತ್ತು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ. ಆಡಳಿತ ಕನ್ನಡ ಕೂಡ ಹಾಗೆ ಹತ್ತು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ ಬರುವಂಥದ್ದು. ಆದ್ದರಿಂದ ನಾವೇನು ಮಾಡಬೇಕು, ಆ ಪ್ರಬಂಧದಲ್ಲಿರುವಂತಹ ಆರು ಪ್ರಬಂಧವ ಸಾರಾಂಶವನ್ನು, ಆರು ಪ್ರಬಂಧದ ಬಗ್ಗೆ ನೀವು ಸರಿಯಾಗಿ ತಿಳ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಆ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಸಮಯಾವಕಾಶ ಇದ್ದರೆ ನಾನು ಸಾಧ್ಯ ಆದಷ್ಟು ಅದನ್ನು ವಿವರಿಸಲಿಕ್ಕೂ ಕೂಡ ನಿಮಗೆ ನಾನು ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಆಡಳಿತ ಕನ್ನಡ ಭಾಗ ಕೂಡ ಹಾಗೆ ಒಂದು ಹತ್ತು ಅಂಕದ ಪ್ರಶ್ನೆ, ಮತ್ತೊಂದು ಐದು ಅಂಕದ ಪ್ರಶ್ನೆ ಬರುವಂಥದ್ದು. ಈಗಾಗಲೇ ನಾನು ಅದನ್ನು ನಿಮಗೆ ತಿಳಿಸಿದ್ದೆ. ಆಡಳಿತ ಕನ್ನಡ ಮತ್ತು ಆಡಳಿತ ಕನ್ನಡದಲ್ಲಿ ಆಡಳಿತ ಕನ್ನಡ ಬೆಳೆದು ಬಂದ ರೀತಿ, ಆಡಳಿತ ಕನ್ನಡದ ಲಕ್ಷಣ ಅದನ್ನೆಲ್ಲ ಓದ್ಕೊಳ್ಬೇಕು. ಅದೆಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಆಡಳಿತ ಕನ್ನಡದಲ್ಲಿ ನೋಡಿ, ಘಟಕ ಒಂದು ಓದ್ಕೊಳ್ಳೇಬೇಕು, ಇದು ಕಂಪಲ್ಸರಿಯಾಗಿ ಕೇಳಿಯೇ ಕೇಳ್ತಾರೆ. ಯಾವುದಾದ್ರೂ ಒಂದು ಪ್ರಶ್ನೆ ಅದರಲ್ಲಿ ಇದ್ದೇ ಇರ್ತದೆ. ಒಂದು ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಮತ್ತೊಂದು ಪ್ರಶ್ನೆ ಆಡಳಿತ ಕನ್ನಡದ ಸ್ವರೂಪ ಲಕ್ಷಣಗಳು. ಇದರಲ್ಲಿ ಯಾವುದಾದ್ರೂ ಒಂದು ನೂರಕ್ಕೆ ನೂರು ಶೇಕಡ ಬಂದೇ ಬರ್ತದೆ, ಅದರಿಂದ ಅದನ್ನು ನೀವು ಓದ್ಕೊಳ್ಬೇಕು. ಇನ್ನು ಘಟಕ ಎರಡರಲ್ಲಿ ನೋಡಿದರೆ ಔಪಚಾರಿಕದ ಬಗ್ಗೆ, ಔಪಚಾರಿಕ ಪತ್ರದ ಬಗ್ಗೆ, ಸುತ್ತೋಲೆಯ ಬಗ್ಗೆ ತಿಳ್ಕೊಳ್ಳಿ. ಅದಾದ ನಂತರ ಘಟಕ ಹದಿನೈದು ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಇದನ್ನು ಸ್ಕಿಪ್ ಮಾಡಬೇಡಿ, ತುಂಬಾ ಸುಲಭ ಇದೆ. ಅರ್ಜಿಯನ್ನು ಕೇಳುವಂಥದ್ದವರು ಬೇರೆ ಬೇರೆ ರೀತಿಯ ಅರ್ಜಿಗಳಿದೆ, ಯಾವುದು ಅಂತ ಒಂದು ನಮೂನೆ ಅರ್ಜಿ ಅಂದರೆ ಪ್ರಿಂಟ್ ಆಗಿರುವಂಥದ್ದು, ಮತ್ತೊಂದು ನಾವು ಬರೆಯುವಂಥದ್ದು ಪತ್ರದ ರೂಪದ ಅರ್ಜಿ ಅಂತ ಎರಡು ರೀತಿಯ ಅರ್ಜಿಗಳಿರುವಂಥದ್ದು. ಆ ಎರಡು ರೀತಿಯ ಅರ್ಜಿಗಳಲ್ಲೂ ಮತ್ತೆ ಬೇರೆ ವಿಧಗಳಿದೆ, ಅದನ್ನು ನೋಡ್ಕೊಳ್ಳಿ, ತುಂಬಾ ಸುಲಭ ಇದೆ ಅರ್ಥ ಮಾಡಿಕೊಂಡ್ರೆ. ಲೇಖನ ಚಿಹ್ನೆಗಳು, ಲೇಖನ ಚಿಹ್ನೆ ಹಾಗೆ ಪ್ರಶ್ನಾರ್ಥಕ ಚಿಹ್ನೆ, ಪೂರ್ಣ ವಿರಾಮ, ಅಲ್ಪ ವಿರಾಮ, ಅರ್ಧ ವಿರಾಮ, ಆವರಣ ಚಿಹ್ನೆ, ಇದೆಲ್ಲ ಕೂಡ ಅದರೊಳಗೆ ಬರುವಂಥದ್ದು ಲೇಖನ ಚಿಹ್ನೆಯಲ್ಲಿ. ಅದನ್ನು ಕೂಡ ಓದ್ಕೊಳ್ಳಿ. ಒಮ್ಮೆ ಆ ಒಂದು ಚಿಹ್ನೆಗಳ ಹೆಸರನ್ನು ಬಾಯ್ಪಾಠ ಮಾಡಿಕೊಂಡ್ರೆ ಮತ್ತೇನು ಕಷ್ಟ ಇಲ್ಲ ಅದರಲ್ಲಿ. ಕಂಪ್ಯೂಟರ್ ಬಗ್ಗೆ ಏನೇ ಕಂಪ್ಯೂಟರ್ನ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಆಗ ನೀವು ಬರಿಬೇಕು. ಕಂಪ್ಯೂಟರ್ ನಮಗೆ ಯಾವುದಕ್ಕೆಲ್ಲ ಸಹಾಯ ಆಗ್ತದೆ, ನಾವು ಕಂಪ್ಯೂ ಕಂಪ್ಯೂಟರಿಂದ ಮಾಹಿತಿಗಳನ್ನು ಸಂಗ್ರಹ ಮಾಡ್ತೇವೆ, ಬೇರೆ ಬೇರೆ ಅರ್ಜಿಗಳನ್ನು ಹಾಕ್ತೇವೆ, ಸಿನಿಮಾವನ್ನು ನೋಡ್ತೇವೆ, ಆಟಗಳನ್ನು ಆಡ್ತೇವೆ. ಆಮೇಲೆ ಅದರಲ್ಲಿ ಎಷ್ಟೋ ತುಂಬ ಜನ ಏನು ಮಾಡ್ತಾರೆ, ಪೇಪರ್ಗಳನ್ನು ಓದುವಂಥದ್ದು ಕಂಪ್ಯೂಟರ್ನಲ್ಲಿ, ಅಂದರೆ ಇಂಟರ್ನೆಟ್ ಇಂಟರ್ನೆಟ್ ಅಥವಾ ಕಂಪ್ಯೂಟರ್ ಏನು ಹೇಳ್ತೇವೆ ಅದು ತಂತ್ರಜ್ಞಾನ ಇದರಲ್ಲಿ. ಆಮೇಲೆ ಅನೇಕ ವ್ಯವಹಾರಗಳನ್ನು ಮಾಡ್ತೇವೆ, ಕೊಡುವಂಥದ್ದು, ಕೊಳ್ಳುವಂಥದ್ದು, ಆಮೇಲೆ ಬೇರೆ ಬೇರೆ ರೀತಿಯ ಉದ್ಯೋಗಗಳನ್ನು ಕೂಡ ಅದರಲ್ಲಿ ಮಾಡ್ತಾರೆ. ಈ ರೀತಿಯಾಗಿ ಕಂಪ್ಯೂಟರ್ನ ಬಗ್ಗೆ ಬರೆದ್ರೆ ಆಯಿತು. ಅದಕ್ಕೆ ಹೆಚ್ಚು ತಲೆಯನ್ನು ನೀವು ಚಿಂತೆಯನ್ನು ಮಾಡಬೇಕಂತ ಇಲ್ಲ, ತಲೆ ಕೆಡಿಸ್ಕೊಳ್ಬೇಕು ಅಂತ ಇಲ್ಲ, ಆಯಿತಾ? ಇವಿಷ್ಟು ನೀವು ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ವಿಷಯ. ಈಗಾಗಲೇ ನಾನೊಂದು ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಅದರಲ್ಲಿ ಸರಳವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಅದರ ಸಾರಾಂಶವನ್ನು ಕೂಡ, ಅದರ ವಿಚಾರವನ್ನು ತಿಳಿಸಿದ್ದೆ. ಸಮಯ ಇದ್ದರೆ ಖಂಡಿತವಾಗಿಯೂ ನಿಧಾನದಲ್ಲಿ ಎಲ್ಲ ವಿಚಾರವನ್ನು ಕೂಡ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ಎಲ್ಲ ವಿಷಯವನ್ನು ಕೂಡ ನಮಗೆ ಒಂದೇ ವಿಡಿಯೋದಲ್ಲಿ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಒಂದು ನಿಮ್ಮ ನಿಮ್ಮಲ್ಲಿರುವಂಥ ಒಂದು ಡೌಟನ್ನು ಕ್ಲಿಯರ್ ಮಾಡಬೇಕು, ನಿಮ್ಮಲ್ಲಿರುವಂತಹ ಕೆಲವು ಅದು ಹಾಗೆ ಆಗಿರ್ಬೋದಾ ಹೀಗಿರ್ಬೋದಾ ಎನ್ನುವಂಥ ಕೆಲವು ಪ್ರಶ್ನೆಗಳ ಉತ್ತರವನ್ನು ಕೊಡಬೇಕು ಎನ್ನುವಂಥ ಕಾರಣದಿಂದ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಅದರಿಂದ ಪ್ರಥಮ ಬಿ ಎ ಬಿ ಕಾಮ್ನವರು ತಿಳ್ಕೊಳ್ಳಿ, ಪ್ರಬಂಧ ಮತ್ತು ಆಡಳಿತದ ಕನ್ನಡದಲ್ಲಿ ಪ್ರಶ್ನೆಗಳನ್ನು ಕಲಿಬೇಕು. ಪ್ರಶ್ನೋತ್ತರವನ್ನು ಕಲಿಯುವಂಥದ್ದು ಮಾತ್ರ ಕೆಲಸ ಇರುವಂಥದ್ದು ನಿಮಗೆ. ಅದು ಕೂಡ ಪ್ರಶ್ನೋತ್ತರಗಳಲ್ಲಿ ಪ್ರಬಂಧದಲ್ಲಿ ಅದರ ಸಾರಾಂಶವನ್ನು ತಿಳ್ಕೊಳ್ಳಿ, ಅದರೊಳಗಿರುವ ವಿಚಾರ ಏನು ಅಂತ ತಿಳ್ಕೊಂಡ್ರೆ ನಿಮಗೆ ಬರಿತಾ ಹೋಗ್ಬೋದು. ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ ಪ್ರಬಂಧದಿಂದ, ಹಾಗೆಯೇ ಆಡಳಿತ ಕನ್ನಡದಿಂದ ಕೂಡ ಹತ್ತು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ ಬರೀಲಿಕ್ಕೆ ಇರುವಂಥದ್ದು. ಅರ್ಥ ಕೂಡ ಇಲ್ಲ, ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಇಲ್ಲ, ಯಾವುದೇ ರೀತಿಯ ಪ್ರಶ್ನೆಗಳಿಲ್ಲ. ಇಲ್ಲಿ ಕೇವಲ ಪ್ರಶ್ನೆ ಉತ್ತರ ಅಷ್ಟೇ ಇರುವಂಥದ್ದು. ಆದ್ದರಿಂದ ಇದರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಚಿಂತೆ ಬೇಡ. ಪ್ರಬಂಧ ಮತ್ತು ಆಡಳಿತ ಕನ್ನಡದ ಸಂಪೂರ್ಣ ಒಂದು ಸಣ್ಣದಾದಂಥ ಸರಳವಾದಂತಹ ವಿವರಣೆಯನ್ನು ಈಗಾಗಲೇ ಕೊಟ್ಟಿದ್ದೇನೆ, ಅದನ್ನು ಒಮ್ಮೆ ನೋಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ತಯಾರಿ, ನಿಮ್ಮ ಪರೀಕ್ಷಾ ತಯಾರಿ ಆರಂಭ ಆಗಲಿ. ಮುಂದಿನ ತಿಂಗಳೇ ಪರೀಕ್ಷೆ ಇರುವುದರಿಂದ ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ. ಅದರಿಂದ ನಾನು ಕನ್ನಡದಿಂದ ಅಭ್ಯಾಸವನ್ನು ಆರಂಭ ಮಾಡ್ತಾ ಇರುವಂಥದ್ದು, ಪುನರಾವರ್ತನ ಅಭ್ಯಾಸವಾಗಿ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಧನ್ಯವಾದಗಳು.